Hi friends, welcome back to serial Sante. Kaveri Kannada medium ಮಂಗಳವಾರದ ಸಂಪೂರ್ಣ ಸಂಚಿಕೆ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಕಾವೇರಿ ಫೋಟೋನ ಫ್ರೇಮ್ ಮಾಡಿ ಇಟ್ಸ್ಕೊಂಡಿರ್ತಾನೆ ಅಗಸ್ತ್ಯ. ಅಜ್ಜಿ ರೂಮಲ್ಲಿ ಮಲಗಿರ್ತಾನೆ. ಆದರೆ ವೃಂದ ಬಂದು ರೂಮಲ್ಲಿ ನೋಡ್ಕೊಬಂದು ಅವರ ಅಣ್ಣನ ಕೇಳ್ತಾಳೆ. ಅವ್ರ ಅಣ್ಣ ಶಾಕ್ ಕೂಡ ಆಗ್ತಾನೆ. ಏನು ಇಷ್ಟು ಬೇಗ ಎದ್ದಿದ್ಯಾ ಅಂದರೆ, ಇಲ್ಲ ಬ್ರದರ್, ನಾನು ಸ್ವಲ್ಪ ಜಾಗಿಂಗ್ ಹೋಗಬೇಕು ಅಂತ ಇದ್ದೀನಿ, ಯಾಕಂದರೆ ಅಗಸ್ತ್ಯ ಅವ್ರು ಹೋಗ್ತಾರಲ್ವ, ಅವ್ರ ಜೊತೆ ಹೋಗ್ತೀನಿ ಅಂತಾರೆ. ಹೌದಾ ಕ್ಯಾರಿಯನ್ ಅಂತ ಹೇಳಿ ಕಳಿಸ್ತಾರೆ. ನೀನು ಬಾ ಅಂದರೆ, ಇಲ್ಲ ನಂಗೆ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ, ನೀನು ಹೊರಡು ಅಂತಾರೆ. ಹಾಗೆ ಅಜ್ಜಿನ ಕೇಳ್ತಾಳೆ. ಅಜ್ಜಿ ಅಗಸ್ತ್ಯ ಅವ್ರ ರೂಮಲ್ಲಿ ಕಾಣಿಸ್ತಾ ಇಲ್ಲ, ನೀವೇನಾದರೂ ನೋಡಿದ್ದೀರಾ ಅಂದರೆ, ನಾನು ರೂಮಲ್ಲಿ ಮಲಗಿದ್ದಾನೆ, ಅವ್ನು ತುಂಬ ಲೇಟಾಗಿ ಬಂದು ಮಲಗ್ದ, ನೀನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡ, ನೀನು ಬೇಕು ಅಂದರೆ ಹೋಗು ಅಂತ ಹೇಳಿದ್ರೆ, ಆಗ ವೃಂದ, ನಾನು ಯಾಕೆ ಇವ್ರ ಮಾತು ಕೇಳಬೇಕು, ಅವ್ನು ನನ್ನ ಹುಡುಗ, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಹೋಗಿ ಎಬ್ಬರಿಸ್ತಾಳೆ. ಆದರೆ ಫೋಟೋ ಎದೆ ಮೇಲೆ ಇಟ್ಕೊಂಡು ಮಲಗಿರ್ತಾನೆ. ಹೋಗಿ ಎಬ್ಬರಿಸಿದಾಗ, ನೀನು ಏನಕ್ಕೆ ಇಷ್ಟು ಬೇಗ ಬಂದು ಎಬ್ಬರಿಸಿ, ನಂಗೆ ನಿದ್ದೆನೇ ಆಗಿಲ್ಲ ಅಂದರೆ, ನಿದ್ದೆ ಆಗಿಲ್ಲ ಅಂದ್ರೂ ಆಮೇಲೆ ಬೇಕಾದರೆ ಬಂದು ಮಲಗ್ಬೋದು, ಈಗ ಜಾಗಿಂಗ್ ಹೋಗೋಣ ಬನ್ನಿ ಅಂತ. ಸರಿ ಆಯಿತು, ನೀವು ಹೋಗಿ, ನಾನು ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಮುಖ ತೊಳ್ಕೊಂಬರೋದಕ್ಕೆ ಅಂತ ಹೋದಾಗ ಇದರಲ್ಲಿ ಏನಿದೆ ನೋಡಬೇಕು ಅಂತ ಹೇಳಿ ಫೋಟೋ ಎತ್ಕೋತಾ ಇರ್ತಾಳೆ. ಅಷ್ಟರೊಳಗಾಗಿ ಜೋರಾಗಿ ಬಂದು ಗದರ್ತಾನೆ. ಗದರಿ ಫೋಟೋ ಕಿತ್ಕೊತಾನೆ. ಏನಾಯಿತು ಅಷ್ಟು ಗಾಬರಿಯಾಗಿ ಫೋಟೋ ಕಿತ್ಕೊಂಡ್ರಲ್ಲ ಅಂತ ಹೇಳಿ ಮತ್ತೆ ಹಿಂದೆಯಿಂದ ಫೋಟೋ ಕಿತ್ಕೊಂಡು ಓಡೋಗಿ ರವಿ ಕೈ ಕೊಡ್ತಾಳೆ. ಅದು ರವಿ ಬಂದು ಅವ್ರ ಅಣ್ಣ ಕೈ ಕೊಡ್ತಾನೆ. ಅಣ್ಣ ಬಂದು, ಅಪ್ಪ ಅದು ಪರ್ಸ್ನಲ್ ಕೊಟ್ಬಿಡಿ ಡ್ಯಾಡ್ ಅಂತ ಹೇಳೋಷ್ಟ್ರೊಳಗಾಗಿ ಅವರಮ್ಮ ಕಿತ್ಕೊತಾರೆ. ಹಾಗೆ ಅವರಮ್ಮ ಕೈಯಿಂದ ಮತ್ತೆ ವೃಂದ ಅವ್ರ ಅಣ್ಣ ತಗೋತಾನೆ. ಹೀಗೆ ನೋಡ್ತಾ ಇರ್ಬೇಕಾದ್ರೆ ಅಜ್ಜಿನೂ ಅಲ್ಲಿಗೆ ಬರ್ತಾರೆ, ಹಾಗೆ ಅನಿಕಾ ಕೂಡ ಅಲ್ಲಿಗೆ ಬರ್ತಾಳೆ. ಅನಿಕಾ ಬಂದು ಫೋಟೋ, ಕಾವೇರಿ ಅಗಸ್ತ್ಯ ಇರೋ ಫೋಟೋ ನೋಡಿಬಿಟ್ಟು ಕಿತ್ಕೊಂಡು, ನಿಂದಿದು ಜಾಸ್ತಿ ಆಯಿತು ಅಂತ ಹೇಳಿ, ಏನು ನಿಮ್ಮದು ಸಮಾಚಾರ, ಬೆಳಗ್ಗೆ ಬೆಳಗ್ಗೆ ಇಷ್ಟು ಗಲಾಟೆ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಫೋಟೋ ಕೊಡ್ತಾಳೆ. ಹಾಗೆ ತೊಗೊಂಡು, ಸಾರಿ ಸಿಸಿ, ಇನ್ನೊಂದು ಸತಿ ಹಿಂಗಾಗಲ್ಲ, ನೀವು ಮಲಗಿದ್ರಿ ಅನಿಸುತ್ತೆ ಅಂತ ಹೇಳಿ ಫೋಟೋ ತೊಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ವೃಂದ, ಅತ್ತಿಗೆ ನೀವು ನನ್ನ ಪಾರ್ಟಿ ಅಂದ್ಕೊಂಡಿದ್ದೆ, ನೀವು ಅಗಸ್ತ್ಯನಿಗೆ ಫೋಟೋ ಕೊಟ್ಬಿಟ್ರಲ್ಲ ಅಂದರೆ, ಹಾಗೇನಿಲ್ಲ ವೃಂದ, ಅದು ಅಜ್ಜಿ ತಾತನ ಫೋಟೋ ಆಗಿರುತ್ತೆ ಅಂತ ಹೇಳಿದಾಗ ಅಪ್ಪ ಕೂಡ ಹಾಗೆ ಹೇಳ್ತಾರೆ. ಹಾಗೆ ಅನಿಕಾ ರೂಮ್ಗೆ ಹೋಗಿ ಅಗಸ್ತ್ಯನಿಗೆ, ನೀನು ಮಾಡ್ತಾ ಇರೋದು ಸರಿಯಲ್ಲ, ಈ ಸಿಸ್ಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಲ್ವ, ಇದಾ ನೀನು ಮಾಡ್ತಾ ಇರೋದು ಅಂತ ಹೇಳ್ತಾರೆ. ನಿಮಗೋಸ್ಕರ ನಾನು ಪ್ರತಿ ಏನು ಬೇಕಾದರೂ ಮಾಡ್ತೀನಿ, ನೀವು ಸಂತೋಷವಾಗಿರೋದಕ್ಕೆ ಅಂತ ಹೇಳ್ತಾನೆ. ಆಗ ನಿನ್ನ ಇನ್ಮೇಲೆ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅನ್ನೋ, ನಿನ್ನ ಜೀವನ ಹೇಗೆ ನೀನು ನೋಡ್ಕೋತಾ ಇದೀಯ ಹಾಗೆ ನನ್ನ ಜೀವನ ನಾನು ನೋಡ್ಕೊತೀನಿ, ನಾನು ಸೆಲ್ಫಿಶ್ ಆಗ್ತೀನಿ ಅಂತ ಹೇಳ್ತಾನೆ. ಅಗಸ್ತ್ಯನಿಗೆ ಏನು ನಡೀತಾ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾದರೆ ನಿನಗೂ ಕಾವೇರಿಗೂ ಏನು ಸಂಬಂಧ, ಏನಕ್ಕೆ ಆ ಊರಲ್ಲಿ ಏನಾದರೂ ಒಂದು ಚೂರು ಕೆಮ್ಮೋಷ್ಟ್ರೊಳಗೆ ಹೊರಟೋಗ್ತೀಯ ಅಲ್ವಾ ಅಂತ ಹೇಳಿದಾಗ, ಹಾಗೆಲ್ಲ ಏನಿಲ್ಲ ಸಿಸ್ ಅಂದರೆ, ಕಾವೇರಿ ಅಗಸ್ತ್ಯನ ಫೋಟೋ, ನಿಮ್ಮಿಬ್ಬರ ಫೋಟೋ ಏನಕ್ಕೆ ಬಂತು ಅಂದರೆ, ಅದು ಈವೆಂಟ್ ನಡೀತಲ್ವ, ಆವಾಗ ಯಾರೋ ಇದು ಮಾಡಿ ನಮಗೆ ಕಳಿಸಿದ್ದಾರೆ ಅಂತಾನೆ. ಅಗಸ್ತ್ಯ ಅಂತ ಹೇಳಿ ಕೈ ಎತ್ಕೊಂಡು ಹೊಡೆಯೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರೊಳಗಾಗಿ ಅವ್ರ ಅಮ್ಮ ಅಲ್ಲಿಗೆ ಬರ್ತಾರೆ. ಬಂದು ಒಡವೆ ತೊಗೊಂಬರ್ಬೇಕು, ಬಾ ಹೋಗೋಣ ಅಂದರೆ ಸರಿ ಆಯಿತು ಅಮ್ಮ ಬರ್ತೀನಿ ಅಂತ ಹೇಳ್ತಾನೆ. ಬರ್ತಾನೆ ಅಮ್ಮ, ಯಾಕೆ ಬರೋದಿಲ್ಲ ಅಂತ ಹೇಳ್ತಾಳೆ. ಅದು ಅಗಸ್ತ್ಯನಿಗೆ ಸ್ವಲ್ಪ ಕಷ್ಟನೇ ಆಗ್ತಾ ಇರುತ್ತೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಅಗಸ್ತ್ಯ ಹೊರಡ್ತಾನೆ ರೆಡಿಯಾಗಿ. ಅಪ್ಪ ಬಂದು ಏನಾಯಿತು ಅಂತ ಕೇಳಿದಾಗ ಯಾಕೋ ಕಾವೇರಿಯವ್ರ ಫೋನೇ ತೆಗಿತಾ ಇಲ್ಲ ಅಪ್ಪ ಅಂತ ಹೇಳ್ತಾನೆ. ನಾನು ಹೋಗಿ ನಿಮ್ಮಮ್ಮ ಜೊತೆ ಮೇಂಟೈನ್ ಮಾಡ್ತೀನಿ, ನೀನು ಕಾವೇರಿಯವ್ರಿಗೆ ಫೋನ್ ಮಾಡಿ ಮಾತಾಡು ಅಂತ ಹೇಳ್ತಾನೆ. ಫೋನ್ ಮಾಡಿದಾಗ ಅದನ್ನು ಗುಂಡ ಎತ್ಕೊಂಡು ನಡೆದಿರೋ ಅಷ್ಟು ಇನ್ಸಿಡೆಂಟ್ನ ಹೇಳಿ ಹೇಳ್ತಾನೆ. ಅಷ್ಟರೊಳಗಾಗಿ ಫೋನ್ ಅಮ್ಮನೂ ಅಪ್ಪ ಬರ್ತಾರೆ. ಕಾವೇರಿನ ಹುಡ್ಕೊಂಡು ಮನೆಗೆ ಕೂಡ ಹೋಗ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಹೊಸ ಸೀರಿಯಲ್ ವೀಡಿಯೋಸ್ ಏನಾದರೂ ಬೇಕಾದರೆ ನನಗೆ ಕಾಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ನಾನು ಆ ಸೀರಿಯಲ್ಸ್ ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.